ಹೆಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ಕನ್ನಡ ಲೈಫ್ ಸ್ಟೋರಿನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much. ಈ ಗುಣಗಳಿರುವ ಮಹಿಳೆಯರನ್ನು ಪುರುಷರು ವಿವಾಹವಾಗಲು ಇಚ್ಛಿಸುವುದಿಲ್ಲ. ಪುರುಷರು ಮಹಿಳೆಯಲ್ಲಿ ಸೌಂದರ್ಯವನ್ನೇ ಪ್ರಮುಖವಾಗಿ ಪರಿಗಣಿಸುತ್ತಾರೆ ಎಂದು ಭಾವಿಸಲಾಗುತ್ತದೆ. ವಾಸ್ತವದಲ್ಲಿ ಪುರುಷರು ಸೌಂದರ್ಯೋಪಾಸಕರಾದರೂ ವಿವಾಹದ ವಿಷಯ ಬಂದಾಗ ಮಹಿಳೆಯ ಗುಣ ಹೇಗಿದೆ, ತಮ್ಮ ಕುಟುಂಬದಲ್ಲಿ ಹೇಗೆ ಹೊಂದಿಕೊಳ್ಳುತ್ತಾರೆ ಎಂಬುದನ್ನು ಪರಿಗಣಿಸುತ್ತಾರೆ. ಮಹಿಳೆಯರು ಕೆಲವು ಬಗೆಯ ಪುರುಷರನ್ನು ಇಷ್ಟಪಡದೇ ಇರುವಂತೆಯೇ ಪುರುಷರು ಕೆಲವು ಗುಣಗಳಿರುವ ಮಹಿಳೆಯರನ್ನು ಇಷ್ಟಪಡುವುದಿಲ್ಲ. ಸಾಮಾನ್ಯವಾಗಿ ಮಹಿಳೆ ಹೇಗಿದ್ದರೂ ಸರಿ, ಪುರುಷರು ಇವರಲ್ಲಿ ಆಕರ್ಷಿತರಾಗಿರುತ್ತಾರೆ ಎಂದು ಭಾವಿಸಲಾಗುತ್ತಿತ್ತು. ವಾಸ್ತವದಲ್ಲಿ ಮಹಿಳೆಯ ಸೌಂದರ್ಯ, ನಡೆ ಮೊದಲಾದವು ಕೇವಲ ಬಾಹ್ಯ ಆಕರ್ಷಣೆಯಷ್ಟೇ ಹೊರತು ವಿವಾಹಕ್ಕೆ ಆಯ್ದುಕೊಳ್ಳುವ ಮಹಿಳೆಯರಲ್ಲಿ ಪುರುಷರು ಈ ಗುಣಗಳಿಗೂ ಹೊರತಾಗಿ ಗುಣಗಳು, ನಡೆತ ಹಾಗೂ ನಡವಳಿಕೆಗಳನ್ನು ಗಮನಿಸುತ್ತಾರೆ. ಮಹಿಳೆ ಎಷ್ಟೇ ಸುಂದರವಾಗಿರಲಿ, ಈ ಕೆಲವು ಗುಣಗಳಿದ್ದರೆ ಆಕೆಯನ್ನು ಪುರುಷರು ಇಷ್ಟಪಡುವುದಿಲ್ಲ. ಪುರುಷರು ತಾವು ವಿವಾಹವಾಗಲು ಬಯಸುವ ಮಹಿಳೆಯಲ್ಲಿ ಯಾವ ಗುಣಗಳು ಇರಬಾರದು ಎಂದು ಬಯಸುತ್ತಾರೆ ಎಂಬುದನ್ನು ಇಂದಿನ ಲೇಖನದಲ್ಲಿ ಈ ಸ್ಟೋರಿಯಲ್ಲಿ ಹೇಳಿಕೊಡಲಾಗಿದೆ. ಆಟ ಆಡಿಸುವ ಮಹಿಳೆಯರು. ಪ್ರಾರಂಭದಲ್ಲಿ ತಮ್ಮಿಂದ ಆಟ ಆಡಿಸಿಕೊಳ್ಳುತ್ತಿದ್ದರೆ ಪುರುಷರಿಗೆ ಇಷ್ಟವೇ ಆಗಿರುತ್ತದೆ. ಆ ಈ ಮೂಲಕ ತಾವು ಆ ಮಹಿಳೆಯ ಹೃದಯ ಗೆಲ್ಲುತ್ತೇವೆ ಎಂದುಕೊಂಡಿರುತ್ತಾರೆ. ಅವರಿಗೆ ಹೆಚ್ಚಿನ ಗಮನ ನೀಡದೇ ಇದ್ದರೂ ಈ ಮಹಿಳೆಯರು ಅತಿ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡಲಾರಂಭಿಸುತ್ತಾರೆ. ಕ್ರಮೇಣ ಇದು ಅತಿಯಾಗತೊಡಗುತ್ತದೆ ಹಾಗೂ ಪ್ರತಿ ವಿಷಯಕ್ಕೂ ತಮ್ಮನ್ನು ಕರೆಯುವುದು ತಮ್ಮಿಂದ ಹಾಗೂ ಪುರುಷರು ಈ ಮಹಿಳೆಯನ್ನು ವಿವಾಹವಾಗುವ ಯೋಜನೆಯನ್ನೇ ತೊರೆಯುತ್ತಾರೆ. ತಮ್ಮನ್ನು ಬದಲಾಯಿಸ ಬಯಸುವ ಮಹಿಳೆಯರು. ಪ್ರತಿ ಯುವತಿಯು ತಾವು ವಿವಾಹವಾಗುವ ಪುರುಷರು ತಮ್ಮ ಕನಸಿನ ರಾಜಕುಮಾರನಂತೆಯೇ ಇರಬೇಕು ಎಂಬ ಬಯಕೆ ಹೊಂದಿರುತ್ತಾಳೆ. ವಾಸ್ತವದಲ್ಲಿ ಇದು ಎಂದಿಗೂ ಸಾಧ್ಯವಾಗದ ವಿಷಯ. ಕೆಲವು ಮಹಿಳೆಯರು ಮಾತ್ರ ಇದನ್ನು ತೀರಾ ವೈಯಕ್ತಿಕವಾಗಿ ಪರಿಗಣಿಸಿ ಈ ಪುರುಷರನ್ನು ತಮ್ಮ ಕನಸಿನ ಮಹಿಳೆಯರನ್ನು ಮಾತ್ರ ಇದನ್ನು ತೀರಾ ವೈಯಕ್ತಿಕವಾಗಿ ಪರಿಗಣಿಸಿ ಈ ಪುರುಷರು ತಮ್ಮ ಮನಸ್ಸಿನ ರಾಜಕುಮಾರನಾಗಿ ಪರಿವರ್ತಿಸುವ ತಮ್ಮ ಗರಿಷ್ಠ ಪ್ರಯತ್ನವನ್ನು ಮಾಡುತ್ತಾರೆ. ಪುರುಷರಿಗೆ ಇದು ಸರ್ವತಾ ಇಷ್ಟವಾಗದ ಕೆಲಸ. ಮಹಿಳೆಯರಿಗೆ ಮೀಸಲಾದ ಕೆಲಸವಾದರೆ ಪರವಾಗಿಲ್ಲ, ಬದಲಿಗೆ ತಮ್ಮ ಸ್ವಾತಂತ್ರ್ಯವನ್ನೇ ಕಳೆಯುವಷ್ಟು ಆಕೆ ಈ ಪುರುಷನನ್ನು ಬದಲಾಯಿಸುವ ಪ್ರಯತ್ನಿಸಿದರೆ ಅಷ್ಟೇ ಪುರುಷನಿಗೆ ಈ ಮಹಿಳೆ ಬೇಡವಾಗುತ್ತಾಳೆ. ಯಜಮಾನಿಕೆ ಹೇರುವ ಮಹಿಳೆಯರು.
ಪುರುಷರು ಉದ್ಯೋಗ ನಿಮಿತ್ತ ಯಾವುದೇ ವ್ಯಕ್ತಿಯ ಆಜ್ಞೆಯನ್ನು ಪಾಲಿಸುತ್ತಾರೆ. ಆದರೆ ವೈಯಕ್ತಿಕ ವಿಷಯ ಬಂದಾಗ ಅದು ವಿಶೇಷವಾಗಿ ತಮ್ಮ ಪತ್ನಿಯ ಯಜಮಾನಿಕೆಯನ್ನು ಯಾವುದೇ ಪುರುಷನು ಸಹಿಸುವುದಿಲ್ಲ. ಪುರುಷರ ನಡವಳಿಕೆ, ಆಹಾರದ ಆಯ್ಕೆ, ಬಟ್ಟೆಯ ಆಯ್ಕೆ ಮೊದಲಾದ ಎಲ್ಲ ವೈಯಕ್ತಿಕ ವಿಷಯಗಳಲ್ಲೂ ಆಕೆ ಯಜಮಾನಿಕೆ ತೋರಿ ತಾವು ಮೈ ತಾವು ಹೇಳಿದಂತೆಯೇ ಈ ವ್ಯಕ್ತಿ ನಡೆದುಕೊಳ್ಳಬೇಕು ಎಂಬ ಧೋರಣೆ ತೋರಿ ತೋರಿದರೆ ಪುರುಷರು ಈಕೆಯ ಗುಲಾಮನಾಗಲು ಇಚ್ಛಿಸದೆ ಈ ಮಹಿಳೆಯಿಂದ ದೂರಾಗುವುದು ಖಚಿತ. ಹೊಟ್ಟೆಕಿಚ್ಚಿನ ಸ್ವಭಾವ. ಅಸೂಯೆ ಎಂಬುದು ನಮ್ಮೆಲ್ಲರಲ್ಲಿ ಅಡಕವಾಗಿರುವ ಸಹಜ ಗುಣವಾಗಿದೆ. ಆದರೆ ವಿಶಾಲ ಮನೋಭಾವ ಈ ಗುಣವನ್ನು ಮರೆಸುತ್ತದೆ. ತಾನು ಪರ್ ತಾನು ವರಿಸುವ ಮಹಿಳೆ ವಿಶಾಲ ಮನೋಭಾವದ ವ್ಯಕ್ತಿಯಾಗಬೇಕು ಎಂದು ಪ್ರತಿ ಪುರುಷನು ಬಯಸುತ್ತಾನೆ. ಆದರೆ ಇತರ ಬಗ್ಗೆ ವಿಶಾಲ ಮನೋಭಾವ ಇರಲಿ, ಸ್ವಂತ ವಿವಾಹವಾಗುವ ಪುರುಷನಲ್ಲಿಯೇ ಅಸೂಯೆ ಪ್ರಕಟಗೊಂಡರೆ ಇದನ್ನು ಪುರುಷ ಸಹಿಸುವುದಿಲ್ಲ. ಅಸೂಯೆಯ ಮಹಿಳೆಯನ್ನು ಪುರುಷರು ಬಿಡಿ, ಇತರ ಮಹಿಳೆಯರು ಇಷ್ಟಪಡುವುದಿಲ್ಲ. ಈ ವ್ಯಕ್ತಿಗಳನ್ನು ಯಾರೂ ವಿವಾಹವಾಗಲು ಇಚ್ಛಿಸುವುದಿಲ್ಲ. ಆಕೆ ಆಕೆಯ ಜೀವನ ಈ ಪುರುಷನ ಸುತ್ತಲೇ ಸುತ್ತಿರುತ್ತದೆ. ಒಂದು ವೇಳೆ ಮಹಿಳೆ ತಾನು ಕೇವಲ ಈ ಪುರುಷನಿಗಾಗಿ ಮಾತ್ರನೇ ಜೀವಿಸುತ್ತಿದ್ದೇನೆ, ಪ್ರತಿಕ್ಷಣವೂ ಈತನೊಂದಿಗೆ ಇರಬೇಕು, ಈತ ಈತನಿಲ್ಲದಿದ್ದರೆ ಸತ್ತೇ ಹೋಗುತ್ತೇನೆ ಮೊದಲಾದ ಭಾವನೆಗಳನ್ನು ಪ್ರಕಟಿಸಿದರೆ ಇದು ಪುರುಷರಿಗೆ ಅತಿಯಾಗಿ ಅಂಟಿಕೊಳ್ಳುವ ಭಾವನೆ ಮೂಡಿಸುತ್ತದೆ ಹಾಗೂ ಉಸಿರು ಕಟ್ಟಿಸುತ್ತದೆ. ವಾಸ್ತವದಲ್ಲಿ ಸತಿಪತಿಗಳಾಗಿದ್ದರೂ ಸರಿ, ಇಬ್ಬರು ತಮ್ಮದೇ ಆದ ವೈಯಕ್ತಿಕ ಸಮಯಗಳ ಅಗತ್ಯವಿದೆ. ಇಬ್ಬರು ತಮ್ಮ ಸಂಗಾತಿಗಳ ಅಗತ್ಯ ಅಗತ್ಯಗಳಿಗೆ ಆದ್ಯತೆ ನೀಡಬೇಕಾಗಿದೆ ಹಾಗೂ ಇಬ್ಬರಿಗೂ ತಮ್ಮದೇ ಆದ ಸ್ನೇಹಿತರ ವಲಯ, ವಸ್ತುಗಳು, ಆಸೆಗಳು, ಆಕಾಂಕ್ಷೆಗಳಿರುತ್ತವೆ. ಆದರೆ ಒಂದು ವೇಳೆ ಮಹಿಳೆ ತನ್ನ ಆಸೆ ಆಕಾಂಕ್ಷೆಗಳೆಲ್ಲವೂ ಕೇವಲ ಈ ಪುರುಷನಿಗಾಗಿಯೇ ಮೀಸಲಾಗಿದೆ ಎಂಬಂತೆ ವರ್ತಿಸತೊಡಗಿದರೆ ಪುರುಷರು ಇವರಿಂದ ಆದಷ್ಟು ಬೇಗನೆ ಜಾರಿಕೊಳ್ಳಲು ಪ್ರಯತ್ನಿ ಯತ್ನಿಸುತ್ತಾರೆ. ಪ್ರತಿ ವಿಷಯವನ್ನು ತಂದೆ ಅಥವಾ ತಾಯಿ ಅಥವಾ ಇಬ್ಬರಿಗೂ ತಿಳಿಸುವುದು. ಪುಟ್ಟ ಮಕ್ಕಳಿದ್ದಾಗ ಪ್ರತಿ ವಿಷಯವನ್ನು ತಂದೆ ಅಥವಾ ತಾಯಿಯಲ್ಲಿ ಅಥವಾ ಇಬ್ಬರಿಗೂ ತಿಳಿಸುವುದು ಒಳ್ಳೆಯದೇ ಹೌದು. ಆದರೆ ಪ್ರೌಢರಾದ ಬಳಿಕ ಇದು ನಿಲ್ಲಬೇಕು ಹಾಗೂ ಯಾವ ವಿಷಯಗಳನ್ನು ಹೇಳಬೇಕೋ ಅವ ಅವನ್ನು ಮಾತ್ರ ಖಂಡಿತವಾಗಿ ಹೇಳಬೇಕೇ ಹೊರತು ಪ್ರತಿ ಚಿಕ್ಕಪುಟ್ಟ ವಿಷಯಗಳಲ್ಲ. ಒಂದು ವೇಳೆ ಮಹಿಳೆ ಹೀಗೆ ಮಾಡದೆ ಇನ್ನೂ ಪುಟ್ಟ ಹುಡುಗಿಯಂತೆ ಇಡೀ ದಿನದ ದಿನಚರಿಯನ್ನು ತನ್ನ ತನ್ನ ತಂದೆ ಅಥವಾ ತಾಯಿ ಅಥವಾ ಇತರ ಯಾವುದೇ ಆಪ್ತ ವ್ಯಕ್ತಿಯಲ್ಲಿ ತಿಳಿಸುತ್ತಾ ಇದ್ದರೆ ಇದು ಪುರುಷರಿಗೆ ಗೊತ್ತಾದರೆ ಅವರಿಗೆ ಇಷ್ಟವಾಗುವುದಿಲ್ಲ. ಅಷ್ಟಕ್ಕೂ ತಾವು ವಿವಾಹವಾಗಲು ಬಯಸುವ ಮಹಿಳೆ ತಂದೆ ತಾಯಿಯ ತೆಕ್ಕೆಯಲ್ಲಿಯೇ ಇದ್ದರೆ, ವಿವಾಹದ ಬಳಿಕವೂ ಈ ತೆಕ್ಕೆಯಿಂದ ಹೊರಬರದೇ ಇದ್ದರೆ ಈ ದುಗುಡವೂ ಇದಕ್ಕೆ ಇನ್ನೊಂದು ಕಾರಣವಾಗಿದೆ. ಫ್ರೆಂಡ್ಸ್, ಅರ್ಥ ಆಯ್ತಾ ಈ ಸ್ಟೋರಿ? ಈ ಸ್ಟೋರಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much.